ಸೆಪ್ಟೆಂಬರ್ ತಿಂಗಳು ದೇಹ ಮನಸ್ಸಿನ ಆರೈಕೆಗೆ ಮೀಸಲಾಗಿರುವಂತೆ ಕಾಣುತ್ತದೆ. ಕಳೆದ ಕೆಲವು ತಿಂಗಳ ಕಾರ್ಯಭಾರ ಮತ್ತು ಒತ್ತಡದಿಂದ ಉಂಟಾದ ದಣಿವು ಈ ವೇಳೆಯಲ್ಲಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸುವಂತೆ ಮಾಡುತ್ತದೆ. ನಿಯಮಿತ ಧ್ಯಾನ, ಶಾಂತ ಆಹಾರ ಕ್ರಮ, ನಿದ್ರೆ ಮತ್ತು ನಡಿಗೆ ವ್ಯಾಯಾಮಗಳನ್ನು ರೂಢಿಸಿಕೊಳ್ಳುವುದು ಅತ್ಯಂತ ಅಗತ್ಯ. ಮನಸ್ಸಿನ ಒಳಚಟುಗಳು ನಿಧಾನವಾಗಿ ಕಡಿಮೆಯಾಗುತ್ತಾ ಆಧ್ಯಾತ್ಮಿಕ ಶಕ್ತಿ ಮತ್ತು ಪರಿಚಯ ಹೆಚ್ಚಾಗುತ್ತದೆ. ದೈನಂದಿನ ಒತ್ತಡ ಮತ್ತು ಗೊಂದಲಗಳು ಹಿಂತೆಗೆದು ನಿಮ್ಮೊಳಗಿನ ಶಾಂತಿ ಮತ್ತು ಸಮತೋಲನ ಪುನರುಜ್ಜೀವನವಾಗುವ ಸಮಯ. ಅಕ್ಟೋಬರ್ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಬೆಳಕಿನ ದಾರಿಯಂತೆ ಉದಯಿಸುತ್ತದೆ. ಹಲವು ಕಾಲದಿಂದ ನಿರೀಕ್ಷಿಸಿದ್ದ ಉನ್ನತಿ, ಗೌರವ, ಮಾನ್ಯತೆ, ಹೊಸ ಜವಾಬ್ದಾರಿಗಳು ಅಥವಾ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಮೌಲ್ಯ ದೊರೆಯುವ ಸಾಧ್ಯತೆ ಗಟ್ಟಿಯಾಗುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನಿಮಗೆ ಬಂದಿದ್ದ ಅಡಚಣೆಗಳು ದೂರವಾಗಿ ನಿಮ್ಮ ಮಾತು ಮತ್ತು ಕೌಶಲ್ಯಕ್ಕೆ ಮಹತ್ವ ಸಿಗುತ್ತದೆ. ಹಣಕಾಸಿನ ದೃಷ್ಟಿಯಿಂದಲೂ ಈ ಸಮಯ ಅತ್ಯಂತ ಹಿತಕರ. ಸ್ಥಿರತೆ, ಸಮತೋಲನ ಮತ್ತು ದೀರ್ಘಕಾಲದ ಯಶಸ್ಸಿಗೆ ನೆಲೆಯಾದ ಅನುಭವಗಳು ನಿಮ್ಮ ಜೀವನದಲ್ಲಿ ಮೂಡಿಕೊಳ್ಳುತ್ತವೆ. ಧೈರ್ಯ, ನಂಬಿಕೆ ಮತ್ತು ಅಂತರಂಗದ ಶಕ್ತಿ ನಿಮ್ಮ ಬೆಳವಣಿಗೆಗೆ ಸ್ಪಷ್ಟ ಮಾರ್ಗ ತೋರಿಸುತ್ತವೆ. ನವೆಂಬರ್ ತಿಂಗಳು ನಿಮ್ಮ ಸೃಜನಶೀಲತೆ, ಮನಸ್ಸಿನ ಜ್ಯೋತಿ ಮತ್ತು ಕಾರ್ಯಕ್ಷಮತೆಯ ಉನ್ನತಿಗೆ ಸಾಕ್ಷಿಯಾಗುತ್ತದೆ. ಕಲಾತ್ಮಕ ಕ್ಷೇತ್ರಗಳು, ಸೃಜನಾತ್ಮಕ ಉದ್ಯಮಗಳು, ನಿಮ್ಮದೇ ಯೋಜನೆಗಳು ಹಾಗೂ ಮನಸ್ಸಿನ ಕನಸುಗಳು ಈ ಸಮಯದಲ್ಲಿ ಗಟ್ಟಿಯಾಗಿ ರೂಪ ಪಡೆಯುವ ಸಾಧ್ಯತೆ ಇದೆ. ಮನೆಯೊಳಗಿನ ಸಂತೋಷ, ಒಗ್ಗಟ್ಟು, ಪರಸ್ಪರದ ಬೆಂಬಲ ಮತ್ತು ಸೌಹಾರ್ದತೆ ಹೆಚ್ಚಾಗಿ ನಿಮಗೆ ಮನಃಶಾಂತಿಯನ್ನು ತರುತ್ತವೆ. ಕುಟುಂಬದಲ್ಲಿ ಶುಭಸುದ್ದಿ, ಸುಂದರ ಕ್ಷಣಗಳು, ಹೊಸ ಆರಂಭಗಳು ಅಥವಾ ಹಳೆಯ ಗುರಿ ಸಾಧನೆಗಳಂತೆ ಸಿಹಿ ಅನುಭವಗಳು ಸಾಧ್ಯ. ಆಸ್ತಿ, ಸಂಪತ್ತು, ವ್ಯಾಪಾರ ಅಥವಾ ಹೊಸ ಯೋಜನೆಯ ಹೂಡಿಕೆಯಲ್ಲಿ ಯಶಸ್ಸು ನಿಮ್ಮ ಕೈಗೆ ಸಿಗುವ ಚಿಹ್ನೆಗಳು ಇವೆ. ಡಿಸೆಂಬರ್ ತಿಂಗಳು ವರ್ಷದ ಕೊನೆಯ ಬೆಳಕಿನ ನಿಶ್ಶಬ್ದ ಪರಿಮಳದಂತೆ ನಿಮ್ಮ ಜೀವನದಲ್ಲಿ ಆಳವಾದ ಪರಿಚಿಂತನೆಗೆ ಅವಕಾಶ ನೀಡುತ್ತದೆ. ಕಳೆದ ತಿಂಗಳುಗಳು ತಂದ ನೋವು, ಗೊಂದಲ ಮತ್ತು ಒತ್ತಡಗಳಿಂದ ಮನಸ್ಸಿಗೆ ನಿಧಾನವಾಗಿ ಶಾಂತಿ ಇಳಿಯುತ್ತದೆ. ಆಧ್ಯಾತ್ಮಿಕ ಚಿಂತನೆ, ಧ್ಯಾನ, ಪ್ರಾರ್ಥನೆ, ಸ್ವಪರಿಚಯ ಮತ್ತು ಹೊಸ ಗುರಿಗಳನ್ನು ರೂಪಿಸುವುದಕ್ಕೆ ಇದು ಅತ್ಯುತ್ತಮ ಸಮಯ. ಹಳೆಯ ಕಹಿ ನೆನಪುಗಳು ಮನಸ್ಸಿನಿಂದ ಹೊರಬಿದ್ದು ನಿಮ್ಮೊಳಗಿನ ಬಲ ಮತ್ತು ಪ್ರೇರಣೆ ಮರು ಉದಯಿಸುತ್ತದೆ. ಹೊಸ ವರ್ಷದ ಹೊಸ ಅಧ್ಯಾಯಕ್ಕೆ ನೀವು ಸಂಪೂರ್ಣವಾಗಿ ಸಿದ್ಧರಾಗುತ್ತೀರಿ. ನಿಮ್ಮ ಹೃದಯದಲ್ಲಿ ಹೂವಿನಂತೆ ಅರಳುವ ಆಶಾಭಾವನೆ, ಶಾಂತಿ ಮತ್ತು ಹೊಸ ಆರಂಭಗಳ ಚಿಹ್ನೆಗಳು ಈ ತಿಂಗಳ ಪ್ರಮುಖ ವರದಾನ.